ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಶೋಲ್ಡರ್ ಪಟ್ಟಿನ ಯಾವುದೇ ಓವರ್ಲಾಕ್ ಮಾಡ್ದಿರಾ ಫುಲ್ ಫಿನಿಶಿಂಗ್ ಬರೋ ತರ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು, ಸೊ ಅದಕ್ಕೆ ಎಷ್ಟೆಲ್ಲ ನಾವು ಎಕ್ಸ್ಟ್ರಾ ತಗೊಳ್ಬೇಕು ಬ್ಲೌಸ್ ನ ಕಟಿಂಗ್ ಮಾಡುವಾಗ, ಸೊ ಅನ್ನುವ ಕಂಪ್ಲೀಟ್ ಡೀಟೇಲ್ ನ ಇವತ್ತು ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಫುಲ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಮಾಡುವಾಗ ಬರೀ ಶೋಲ್ಡರ್ ಅಟ್ಯಾಚ್ ಮಾಡೋ ಹತ್ರ ನೋಡ್ಕೊಳ್ಳೋದಲ್ಲ, ಫಸ್ಟ್ ಇಂದ ಮೂವ್ ಮಾಡ್ಬೇಕು. ಸೊ ಯಾವ ರೀತಿ ಅಂತ ಸೊ ಬನ್ನಿ ಟಾಪಿಕ್ ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ. ಸೊ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಅಲ್ಲಿ ನಿಮ್ಗೆ ವೆರೈಟೀಸ್ ಆಫ್ ಬ್ಲೌಸ್ ಹಾಗೆ ಗೌನ್ಸ್ ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಬೇಕಂದ್ರೆ ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಚೆಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗುತ್ತೆ. ಸೊ ಅದನ್ನ ನೀವು ನೋಡಿ ನಿಮ್ಗೆ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನುವ ಡೀಟೇಲ್ ಮಾಹಿತಿ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಜುಲೈ ಇಪ್ಪತ್ತಾರನೇ ತಾರೀಕಿಂದ, ಅಂದ್ರೆ ಇದೇ ಶುಕ್ರವಾರ ಶುರು ಆಗ್ತಾ ಇದೆ. ಫಸ್ಟ್ ಬ್ಯಾಚ್ ಫಸ್ಟ್ ಬ್ಯಾಚ್ ಶುರು ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ಏನು ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದೀನಿ, ಈ ನಂಬರ್ಗೆ ನೀವು ಪೇ ಮಾಡಿ ಜಾಯಿನ್ ಆಗ್ಬೋದು. ಸೊ ಕಂಪ್ಲೀಟ್ ಕೋರ್ಸ್ ನ ಬಂದು ಮೂರ್ ಸಾವಿರ ರೂಪಾಯಿ. ಸೊ ಇದಕ್ಕೆ ಸೇರ್ಕೊಳ್ಳಿಕ್ಕೆ ಏನ್ ಎಲಿಜಿಬಲ್ ಇರ ಇರ್ಬೇಕು ಅಂತ, ಸೊ ನಾರ್ಮಲ್ ಬ್ಲೌಸ್ ನೀವು ಪರ್ಫೆಕ್ಟ್ ಆಗಿ ಹೊಲಿಯಕ್ ಬಂದ್ರೆ ಓಕೆ, ನೀವು ಆರಾಮ್ಸಿ ನೀವು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಏನಕ್ಕಪ್ಪ ಅದನ್ನ ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಾರ್ಮಲ್ ಬ್ಲೌಸೇ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ನೀವು ವೆರೈಟೀಸ್ ಆಫ್ ಬ್ಲೌಸ್ ನ ಕಲ್ತು ಉಪಯೋಗ ಇಲ್ಲ. ಸೊ ಏನಕ್ಕಂದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ಫಿಟ್ಟಿಂಗ್ ಬಹಳ ಮುಖ್ಯ. ಸೊ ನಾರ್ಮಲ್ ಬ್ಲೌಸ್ ಅಲ್ಲಿ ನಿಮ್ಗೆ ಫಿಟ್ಟಿಂಗ್ ನೀಟಾಗಿ ಬರ್ತಾ ಇಲ್ಲ, ಪ್ರಾಬ್ಲಮ್ ಇದೆ ಅನ್ನೋರ್ಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಅಲ್ಲಿ ಜಾಯಿನ್ ಆಗಿ ನೀವು ಆಮೇಲೆ ಇಂಟರ್ಮೀಡಿಯೇಟ್ ಅಲ್ಲಿ ನೀವು ಕಂಟಿನ್ಯೂ ಆಗ್ಬೋದು. ಇಲ್ಲ ನಾನು ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರುತ್ತೆ, ನಾನು ವೆರೈಟೀಸ್ ಆಫ್ ಬ್ಲೌಸ್ ನ ಕಲಿಬೇಕು ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇದೇ ಶುಕ್ರವಾರದಿಂದ ಶುರುವಾಗ್ತಾ ಇದೆ. ಆಲ್ಮೋಸ್ಟ್ ನನ್ನ first batch students almost join ಆಗಿದ್ದಾರೆ. ಸೊ ನೀವು ಹೊಸಬ್ರು, ನನ್ನ ಹತ್ರ ಯಾರು ಬೇಸಿಕ್ ಕಲ್ತಿಲ್ಲ, ಸೊ ಅಂತವ್ರು ಕೂಡ ನಾರ್ಮಲ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ನನ್ನ ಫಸ್ಟ್ ಬ್ಯಾಚ್ ಆನ್ಲೈನ್ ಕ್ಲಾಸ್ ಏನು ಸ್ಟೂಡೆಂಟ್ಸ್ ಇದ್ದಾರೆ ಅವ್ರ ಜೊತೆಗೆ ನೀವು ಕೂಡ ಕಂಟಿನ್ಯೂ ಆಗ್ಬೋದು. ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ನೋಡಿ, ಇಲ್ಲಿ ನಾನು ಒಂದು ಬ್ಯಾಕ್ ಪಾರ್ಟ್ ನ ಸ್ಕೆಚ್ ಹಾಕಿದ್ದೀನಿ. ಸೊ ಇದಕ್ಕೆ ನಾರ್ಮಲಿ ಹದಿನಾಲ್ಕು ಇಂಚು ರೆಡಿ ಬ್ಲೌಸ್ ಬೇಕಂದ್ರೆ ನಾವ್ ಎಷ್ಟು ತಗೊಳ್ತೀವಿ, ಬ್ಯಾಕ್ ಪಾರ್ಟ್ಗೆ ಪ್ಲಸ್ ಒನ್ ಇಂಚ್ ಆಡ್ ಮಾಡ್ಕೊಂಡು ಹದಿನೈದು ಇಂಚು ಉದ್ದ ತಗೊಳ್ತೀವಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ ಹದಿನೈದು ಇಂಚು ಉದ್ದ ತಗೊಳ್ತೀವಿ. ಏನಕ್ಕೆ ನಾವು ಒನ್ ಇಂಚ್ ಆಡ್ ಮಾಡ್ಕೊಳ್ತೀವಿ? ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಹಾಫ್ ಇಂಚು ಬ್ಯಾಕ್ ಅಲ್ಲಿ ಪಟ್ಟಿ ಪೀಸ್ ಕಟ್ಕೊಳ್ತೀವ ಅಥವಾ ಲೈನಿಗೆ ಅಟ್ಯಾಚ್ ಮಾಡ್ತೀವ. ಸೊ ಎನಿ how ಇದಕ್ಕೆ ಇದಕ್ಕೆ ಸೇರಿ ಒನ್ ಇಂಚು ನಾವು ಎಕ್ಸ್ಟ್ರಾ ತಗೊಳ್ತೀವಿ. ಸೊ ಕೆಲ ನನಗೆ ಒಂದು ಕಮೆಂಟ್ ಬಂದಿತ್ತು, ಡಬಲ್ ಪಟ್ಟಿ ಶೋಲ್ಡರ್ ಅಟ್ಯಾಚ್ ಮಾಡ್ಲಿಕ್ಕೆ ನಾವು ಎಷ್ಟು ಎಕ್ಸ್ಟ್ರಾ ತಗೊಳ್ಬೇಕು ಅಂತ. ಓಕೆನಾ? ಡಬಲ್ ಪಟ್ಟಿ ಶೋಲ್ಡರ್ ಅಟ್ಯಾಚ್ ಮಾಡ್ಲಿಕ್ಕೆ ಮುಕ್ಕಾಲ್ ಇಂಚು, ಓಕೆನಾ, ಮುಕ್ಕಾಲ್ ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಹಾಫ್ ಇಂಚು ಒಂದು ಫೋಲ್ಡಿಂಗ್ ಮಾಡಿ ಆ ಪಟ್ಟಿ ಅಟ್ಯಾಚ್ ಮಾಡ್ಲಿಕ್ಕೆ, ಕಾಲ್ ಇಂಚು ಫಸ್ಟು ಒಂದು ಫೋಲ್ಡ್ ಫೋಲ್ಡ್ ಮಾಡಿ ಕಾಲ್ ಇಂಚಿಂದ ಅಟ್ಯಾಚ್ ಮಾಡ್ಲಿಕ್ಕೆ, ಅದಾದ್ಮೇಲೆ ಮತ್ತೆ ಅರ್ಧ ಇಂಚಲ್ಲಿ ನಾವು ಅದನ್ನ ಫೋಲ್ಡ್ ಮಾಡ್ಬೇಕು. ಸೊ ಟೋಟಲ್ ಮುಕ್ಕಾಲ್ ಇಂಚು. ಬರೀ ಬ್ಯಾಕ್ ಪಾರ್ಟ್ ಮಾತ್ರನ ಖಂಡಿತ ಅಲ್ಲ, ಫ್ರಂಟ್ ಪಾರ್ಟ್ಗೂ ಕೂಡ ಮುಕ್ಕಾಲ್ ಇಂಚು ತಗೊಳ್ಬೇಕು.
ಓಕೆನಾ? ಇದು ಬ್ಯಾಕ್ ಪಾರ್ಟು. ಫ್ರಂಟ್ ಪಾರ್ಟ್ಗೂ ನೀವು ಶೋಲ್ಡರ್ ಅಟ್ಯಾಚ್ ಮಾಡ್ಲಿಕ್ಕೆ ಅಂತಾನೆ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತಗೊಳ್ಳೇಬೇಕು. ಓಕೆ, ಸೊ ಇದ್ರಲ್ಲಿ ನಾನು ಡಬಲ್ ಪಟ್ಟಿ ಕಮೆಂಟ್ ಬಂದಿತ್ತು ಎಷ್ಟು ಇಟ್ಕೊಳ್ಬೇಕು ಅಂತ. ಸೊ ಅಂತವರಿಗೆ ಆನ್ಸರ್ ಕೊಟ್ಟಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ನಾನು ಯಾರಿಗೂ ಡಬಲ್ ಪಟ್ಟಿನಲ್ಲಿ ಶೋಲ್ಡರ್ನ ಅಟ್ಯಾಚ್ ಮಾಡಿ ಅಂತ ರೆಫರ್ ಮಾಡಲ್ಲ. ಏನಕ್ಕಂದ್ರೆ ಡಬಲ್ ಪಟ್ಟಿಗೆ ನಾವು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತಗೊಳ್ಳೋದೇನ್ ದೊಡ್ಡ ವಿಷಯ ಅಲ್ಲ, ತಗೊಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಹಿಂಗ್ ಎದ್ದಂಗ ಆಗುತ್ತೆ. ಏನಕ್ಕಂದ್ರೆ ಇಲ್ಲಿ ಡಬಲ್ ಪಟ್ಟಿನಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಿ, ಫ್ರಂಟ್ ಟು ಬ್ಯಾಕ್ ಎರಡು ಅಟ್ಯಾಚ್ ಮಾಡುವಾಗ ಡಬಲ್ ಡಬಲ್ ಫೋಲ್ಡಿಂಗ್ ಅಲ್ಲಿ ಮಾಡಿರ್ತೀವಿ. ಒಂದು ಸಿಂಗಲ್ ಫೋಲ್ಡಿಂಗ್ ಕಾಲ್ ಇಂಚಲ್ಲಿ, ಅದಾದ್ಮೇಲೆ ಅರ್ಧ ಇಂಚಲ್ಲಿ ಇನ್ನೊಂದು ಫೋಲ್ಡಿಂಗ್ ಮಾಡಿರ್ತೀವಿ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಎತ್ಕೊಂಡಾಗ ಆಗುತ್ತೆ ಒಂದು, ಇನ್ನೊಂದು ಇಲ್ಲಿ ಆ ಬ್ಲೌಸ್ ನ ನಾವು ಫಿಟ್ ಆಗಿ ಹಾಕ್ತಿವಿ, ಲೂಸ್ ಆಗಿ ಹಾಕಲ್ಲ. ಡ್ರೆಸ್ ಎಲ್ಲ ಆದ್ರೆ ನಾವು ಲೂಸ್ ಲೂಸ್ ಆಗಿ ಹಾಕ್ತಿವಿ, ನಡೆಯುತ್ತೆ. ಬಟ್ ಬ್ಲೌಸ್ ನ ಫಿಟ್ ಆಗಿ ಹಾಕ್ತಿವಿ. ಅವಾಗ ಏನಾಗುತ್ತೆ, ಇಲ್ಲಿ ಮಾರ್ಕ್ ಆಗಿ ರ್ಯಾಷಸ್ ಆಗುತ್ತೆ, ಒಂದು ತುಂಬಾ ಫಿಟ್ ಆಗುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಯಾರಿಗೂ ನಾನು ಡಬಲ್ ಪಟ್ಟಿನಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿ ಅಂತ ರೆಫರ್ ಮಾಡಲ್ಲ, ಓಕೆನಾ? ಸೊ ಇದು ಕೇಳಿದಂಥವರಿಗೆ ಆನ್ಸರ್, ನಿಮ್ ಇಷ್ಟ ಇದು. ಸೊ ನಾನ್ ಯಾವ ತರ ಆ, ಹೇಳ್ಕೊಡ್ತೀನಿ, ನಾರ್ಮಲಿ ಇಷ್ಟು ದಿವಸ ನಾನು ಹೇಳ್ಕೊಟ್ಟಿರೋ ಬ್ಲೌಸ್ ನಲ್ಲಿ ನಾರ್ಮಲ್ ಆಗಿ ಅಟ್ಯಾಚ್ ಮಾಡಕ್ ಹೇಳಿದೀನಿ. ಸೊ ಇವತ್ತು ಒಂದು ಡಿಫ್ರೆಂಟ್ ಟೈಪ್ ಅಲ್ಲಿ ಹೇಳ್ಕೊಡ್ತೀನಿ. ಇದು ನಿಮ್ಗೆ ಓವರ್ಲಾಕ್ ಮಾಡೋ ಅವಶ್ಯಕತೆನೂ ಇರಲ್ಲ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿದ್ಮೇಲೆ ನಾವು ನಾರ್ಮಲಿ ಬ್ಲೌಸ್ ಇಲ್ಲಿ ಓವರ್ಲಾಕ್ ಮಾಡ್ತೀವಿ, ಅದ್ರ ಅವಶ್ಯಕತೆನೂ ಇರಲ್ಲ, ಆ ಕಚ್ಚೆನೂ ಕಾಣಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ಯಾವ ರೀತಿ ಅದನ್ನ ನೀವು ಡ್ರೆಸ್ಗೂ ಯೂಸ್ ಮಾಡ್ಕೊಳ್ಬೋದು, ಬ್ಲೌಸ್ಗೂ ಯೂಸ್ ಮಾಡ್ಕೊಳ್ಬೋದು. ಸೊ ಅನ್ನುವ ಕಂಪ್ಲೀಟ್ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಇದೇ ತರ ಹೆಚ್ಚೆಚ್ಚು ಮಾಹಿತಿಗಳು ಬೇಕಂದ್ರೆ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ, ಓಕೆನಾ? ಸೊ ಬನ್ನಿ ಮಿಷಿನ್ ಮೇಲೆ ತೋರಿಸ್ತೀನಿ. ಸೊ ಫಸ್ಟ್ ನೋಡಿ, ನಾನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಕಲರ್ ಚೇಂಜ್ ಮಾಡಿ ಇಟ್ಕೊಂಡಿದ್ದೀನಿ, ಮೇನ್ ಫ್ಯಾಬ್ರಿಕ್ ಮತ್ತೆ ಲೈನಿಂಗ್ ಎರಡಕ್ಕೂ ನಿಮ್ಗೆ ನೀಟಾಗಿ ಗೊತ್ತಾಗ್ಲಿ ಅಂತ. ಶೋಲ್ಡರ್ ಅಟ್ಯಾಚ್ ಮಾಡುವಾಗ ಒಂಚೂರು ಕೆಲವೊಂದು ಪಾಯಿಂಟ್ಸ್ ನ ನಾವು ಫಾಲೋ ಮಾಡಬೇಕು. ಸೊ ಹಾಗಾಗಿ ಡಿಫ್ರೆಂಟ್ ಕಲರ್ ತಗೊಂಡಿದ್ದೀನಿ, ಗೊತ್ತಾಗ್ಲಿ ನಿಮ್ಗೆ ಈಸಿಯಾಗಿ ಅಂತ. ಸೊ ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ನಾವು ಈ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡೋಕೆ ನಾವು ಇಲ್ಲಿಂದಲೂ ನಾವು ಸ್ಟೆಪ್ಸ್ ನ ತಗೊಳ್ಬೇಕು. ಡೈರೆಕ್ಟ್ ಶೋಲ್ಡರ್ ಅಟ್ಯಾಚ್ ಮಾಡೋ ಟೈಮಲ್ಲಿ ನೋಡ್ಕೊಳ್ಳೋದಲ್ಲ, ಇಲ್ಲಿಂದ ನಾವು ಸ್ಟೆಪ್ಸ್ ತಗೊಳ್ಬೇಕು. ಸೊ ಫಸ್ಟ್ ನಾವ್ ಏನ್ ಮಾಡ್ಬೇಕು, ನಮ್ಮ ಏನ್ ಫ್ರಂಟ್ ಪಾರ್ಟ್ ಇದೆ ಸೊ ಅದನ್ನ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಇದು ಸೀದಾ ಹಾಕೊಂಡಿದ್ದೀನಿ ಲೈನಿಂಗ್ ನ, ಅದ್ರ ಮೇಲೆ ನಾನು ಸಾರಿ ಮೇನ್ ಫ್ಯಾಬ್ರಿಕ್ ಸೀದಾ ಇದೆ, ಅದ್ರ ಮೇಲೆ ಲೈನಿಂಗ್ ನ ಹಾಕೊಳ್ತಾ ಇದ್ದೀನಿ. ಸೊ ಎರಡಕ್ಕೂ ಈ ತರ ನಾವು ಲೈನಿಂಗ್ ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಇಲ್ಲೊಂದು ನಾಚ್ ಹಾಕೊಂಡ್ಬಿಡಿ.
ಸೊ ಈ ರೀತಿ ನಾಚ್ ಹಾಕೊಂಡು ಈಗ ಇದನ್ನ ಟರ್ನ್ ಮಾಡ್ಬೇಕು. ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಬೇಕಾ? ಖಂಡಿತ ಇಲ್ಲ. ಇದನ್ನ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ. ಬಿಗಿನರ್ಸ್ ಯಾರಾದ್ರೂ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಐರನ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಓಕೆನಾ? ಈ ರೀತಿ ಟರ್ನ್ ಮಾಡ್ಕೊಳ್ಳಿ ಎರಡನ್ನು. ಸೊ ಐರನ್ ಮಾಡ್ಕೊಳ್ಳೋಣ. ಸೊ ಇದನ್ನ ಇಷ್ಟೇ, ಇಷ್ಟು ಸ್ಟಿಚ್ ಹಾಕಿ ನೆಕ್ ಹತ್ರ ಮಾತ್ರ ಈ ಸ್ಟಿಚ್ ಹಾಕಿ ರೆಡಿ ಮಾಡಿಟ್ಕೊಳ್ಬೇಕು ನಾಚ್ ಹಾಕೊಂಡು. ಓಕೆನಾ? ಸೊ ಇದನ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಇದಾದ್ಮೇಲೆ ಬ್ಯಾಕ್ ಪಾರ್ಟ್, ಬ್ಯಾಕ್ ಪಾರ್ಟು ಅಷ್ಟೇ ಸೇಮ್ ಅದೇ ತರ. ಸೊ ಇವಾಗ ಬ್ಯಾಕ್ ಪಾರ್ಟ್ ಕೂಡ ಅಷ್ಟೇ, ಮೇನ್ ಫ್ಯಾಬ್ರಿಕ್ ನ ಸೀದಾ ಹಾಕೊಂಡಿದ್ದೀನಿ. ಸೊ ಇದ್ರಲ್ಲಿ ಸ್ಟಿಚ್ ಹಾಕೋಬೇಡ, ಸೇಮ್ ಫ್ರಂಟ್ ಪಾರ್ಟ್ ಅಲ್ಲಿ ಹಾಕಿದ್ವಲ್ಲ ಸೇಮ್ ಅದೇ ತರ. ನೋಡಿ ಈ ತರ. ಈಗ ಇದಕ್ಕೂ ಅಷ್ಟೇ ನಾಚ್ ಹಾಕೊಳ್ಳಿ. ನೋಡಿ ಈ ರೀತಿ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡಿದ್ ಆದ್ಮೇಲೆ ಸೊ ಇವಾಗ ಏನ್ ಮಾಡ್ಬೇಕು, ನಾವ್ ಇವಾಗ ಫ್ರಂಟ್ ಬ್ಯಾಟ್ ಬ್ಯಾಕ್ ಅಟ್ಯಾಚ್ ಮಾಡ್ಬೇಕು. ಸೊ ಐರನ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಚೆನ್ನಾಗ್ ಬರುತ್ತೆ ಬಿಗಿನರ್ಸ್ ಯಾರಾದ್ರೂ ಇದ್ರೆ. ಸೊ ಈಗ ನಾವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದನ್ನ ಬ್ಯಾಕ್ ಪಾರ್ಟ್ ನ ಈ ರೀತಿ ಟರ್ನ್ ಮಾಡಿ ಇಟ್ಕೊಂಡಿದೀನಿ ಅಷ್ಟೇ. ಈಗ ಏನ್ ಮಾಡ್ಕೊಳ್ಬೇಕು, ಒಂದು ಸೈಡ್ ಇದನ್ನ ಈ ತರ ತಗೊಳ್ಬೇಕು. ಸೊ ಒಂದು ಫ್ರಂಟ್ ತಗೊಳ್ಬೇಕು, ಆ ಫ್ರಂಟ್ ಮೇಲೆ ಇದನ್ನ ಇಡಬೇಕು. ಇಡೋಕ್ ಮುಂಚೆ ನೀವು ಗಮನ ಹರಿಸ್ಬೇಕಾಗಿರುವಂತದ್ದು main fabric main fabric opposite opposite matching ಆಗ್ತಿದ್ಯಾ, ಹಾಗೆ ಲೈನಿಂಗ್ ಮ್ಯಾಚಿಂಗ್ ಆಗ್ತಿದ್ಯಾ ಅಪೋಸಿಟ್ ಅಪೋಸಿಟ್, ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮಾಡ್ಬೇಕು. ಏನ್ ಮಾಡ್ತೀರಾ ಬಿಗಿನರ್ಸ್, ಏನ್ ಮಾಡ್ತೀರಾ, ಯಾವ್ದೋ ಒಂದು ಫ್ರಂಟ್ ತಗೊಳ್ತೀರಾ. ಫ್ರಂಟ್ ತಗೊಂಡು ಮೇನ್ ಫ್ಯಾಬ್ರಿಕ್ ಕಡೆ ಲೈನಿಂಗ್ ನ ಈ ರೀತಿ ಇಟ್ಟು ಅಟ್ಯಾಚ್ ಮಾಡ್ತೀರಾ. ಸೊ ಹಂಗಾಗಿ ನಾನು ಇದನ್ನ ಒತ್ತಿ ಹೇಳ್ತಾ ಇರೋದು, ಎರಡು ಮೇನ್ ಫ್ಯಾಬ್ರಿಕ್ ಏನಿದೆ ಅದು ಅಟ್ಯಾಚ್ ಆಗ್ಬೇಕು. ಓಕೆನಾ? ಸೊ ಈ ತರ ಇಟ್ಕೊಂಡು ಇಲ್ಲಿ ಏನು ಇಲ್ಲಿ ಬಂದಿದೆಯಲ್ಲ, ಇಲ್ಲಿ ಅಟ್ಯಾಚ್ ಮಾಡಿರೋ ಜಾಗ ಇದೆಯಲ್ಲ ಎರಡು ಸೈಡು, ಇದೆರಡು ಕರೆಕ್ಟ್ ಮ್ಯಾಚ್ ಆಗ್ಬೇಕು. ಈ ರೀತಿ ನೋಡಿ, ಈ ರೀತಿ ಮ್ಯಾಚ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡು ಈಗ ಅರ್ಧ ಇಂಚು ಮಾರ್ಜಿನ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಈ ರೀತಿ ಡಬಲ್ ಸ್ಟಿಚ್ ಹಾಕೊಂಡ್ಬಿಡಿ.
ನೋಡಿ, ಇದನ್ನ ಈ ರೀತಿ ಓಪನ್ ಮಾಡಿದಾಗ ಇದು ಈ ರೀತಿ ಬಂದಿರ್ಬೇಕು. ಸೊ ಎರಡನೇ ಸೈಡನ್ನು ಅಷ್ಟೇ ಸೇಮ್ ಇದೇ ತರಾನೇ ಹಾಕೊಳ್ಳೋಣ. ಈ ರೀತಿ ಓಪನ್ ಮಾಡ್ಕೊಳ್ಳಿ ಬ್ಯಾಕ್ ಪಾರ್ಟ್ನ. ಸೊ ಅದ್ರ ಮೇಲೆ ಫ್ರಂಟ್ ಪಾರ್ಟ್ ಒಂದ್ ಸೈಡ್ ನಾವು ಕರೆಕ್ಟ್ ಆಗಿ ಇಟ್ಕೊಂಡ್ವಿ ಅಂದ್ರೆ ಇನ್ನೊಂದ್ ಸೈಡು ಇದೇ ತರ ಕರೆಕ್ಟ್ ಮ್ಯಾಚ್ ಆಗುತ್ತೆ. ನೋಡಿ, ನೀವು ಮೇನ್ ನೋಡ್ಕೊಬೇಕಾಗಿರೋದು ಇದೆರಡು ಮ್ಯಾಚ್ ಆಗ್ಬೇಕು. ಸೊ ಅದನ್ನ ನೀವು ಮೇನ್ ನೋಡ್ಕೊಳ್ಬೇಕು. ಸೊ ಇದ್ರ ಮೇಲೆ ಕರೆಕ್ಟ್ ಸೆಂಟರ್ ಅಲ್ಲಿ ಇಟ್ಕೊಂಡು ಇಲ್ಲಿಂದ ಅರ್ಧ ಇಂಚ್ ಮಾರ್ಜಿನ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ತರ ಬಂದಿದೆ. ಈಗ ಇದನ್ನ ನಾವು ಈ ರೀತಿ ಟರ್ನ್ ಮಾಡ್ಕೊಳ್ಳೋಣ. ಸೊ ಟರ್ನ್ ಮಾಡ್ಕೊಂಡಾಗ ಏನಾಗುತ್ತೆ ನೋಡಿ, ಈ ರೀತಿ ಬರುತ್ತೆ. ನೋಡಿ ನೋಡಿ ಈ ರೀತಿ ಇರುತ್ತೆ. ಸೊ ಇದನ್ನ ಸೀದಾ ಹಾಕೊಳ್ಳೋಣ. ಇವಾಗ ಸೀದಾ ಹಾಕೊಂಡಾಗ ಈ ರೀತಿ ಬರುತ್ತೆ. ಸೊ ಇವಾಗ ಏನ್ ಮಾಡ್ಬೇಕು, ಎಡ್ಜ್ ಸ್ಟಿಚ್ ಹಾಕೊಳ್ಬೇಕು. ಇದನ್ನ ಈ ರೀತಿ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಬೇಕು. ನೋಡಿ, ಎಡ್ಜ್ ಸ್ಟಿಚ್ ಹಾಕಿದಾಯ್ತು. ಇವಾಗ ಏನ್ ಮಾಡ್ಕೊಳ್ಬೇಕು ನಾವು, ಈ ಸೈಡ್ ಇಂದ ಶುರು ಮಾಡಿದ್ರೆ ಫ್ರಂಟ್ ಬ್ಯಾಕ್ ಎಲ್ಲ ಒಂದೇ ಸರಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬಹುದು. ಏನಕ್ಕಂದ್ರೆ ಇದ್ರಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡೋದು ತುಂಬಾ ಈಸಿ ಆಗುತ್ತೆ ಕೆಲಸ.
ನೋಡಿ ಎಷ್ಟು ಬೇಗ ಲೈನಿಂಗ್ ಅಟ್ಯಾಚ್ ಆಯ್ತು ಅಂತ. ಸೊ ನಾನು ಕಾಮನ್ ಆಗಿ ಎಕ್ಸಾಕ್ಟ್ ಲೈನಿಂಗ್ ಏನಿದೆ ಆ ತರ ಕಟ್ ಮಾಡ್ಕೊಂಡಿರಲ್ಲ, ಒಂಚೂರು ಎಕ್ಸ್ಟ್ರಾನೇ ಇರುತ್ತೆ, ಕಟ್ ಮಾಡಿ ಬಿಸಾಕೋದಲ್ವಾ. ಈ ರೀತಿ ಅಟ್ಯಾಚ್ ಮಾಡಾದ್ಮೇಲೆ ಇದನ್ನೆಲ್ಲ ನಾನು ಕಟ್ ಮಾಡಿ ತೆಗೆದು ಫಿನಿಶಿಂಗ್ ಮಾಡ್ಕೊಳ್ಳೋದು. ಸುಮಾರು ಎಲ್ಲಾ ಬ್ಲೌಸಲ್ಲೂ ನಾನು ಇದೇ ಮಾಡ್ಕೊಳ್ಳೋದು. ಸೊ ಇವಾಗ ಇಲ್ಲಿ ನೀವು ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೀವು ಇವಾಗ ಕ್ವೆಶನ್ ಓಡ್ತಾ ಇರುತ್ತೆ ಮೈಂಡಲ್ಲಿ. ಸೊ ಎಷ್ಟ್ ಜನಕ್ಕೆ ಓಡ್ತಾ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಖಂಡಿತ ಕ್ವೆಶನ್ ಅಂತೂ ಓಡ್ತಾ ಇರುತ್ತೆ. ಏನಪ್ಪಾ ಅಂದ್ರೆ, ಮೇಡಮ್ ಈ ರೀತಿ ನೀವು ಕಿನಾರಿ ಸ್ಟಿಚ್ ಹಾಕಿ ತೋರ್ಸಿದ್ರಿ, ನಾವು ಪೈಪಿಂಗ್ ಮಾಡ್ಬೇಕು ಅಂದ್ರೆ ಈ ಮೆಥಡ್ ನ ಯೂಸ್ ಮಾಡಬಹುದಾ, ಹೇಗ್ ಯೂಸ್ ಮಾಡ್ಬೋದು? ಕಮೆಂಟ್ ಬಾಕ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ ಬರುತ್ತೆ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಇದೇ ವಿಡಿಯೋದಲ್ಲಿ ನಾನು ಪೈಪಿಂಗ್ ಕೂಡ ತೋರಿಸ್ತೀನಿ. ಫಸ್ಟ್ ನನ್ಗೆ ಐಡಿಯಾ ಇರ್ಲಿಲ್ಲ ಪೈಪಿಂಗ್ ಮಾಡಿ ತೋರಿಸುವಂತದ್ದು, ಬಟ್ ನನ್ಗೆ ಆ ಏನ್ ಇದಕ್ ನಿಮ್ಗೆ ವಿಡಿಯೋ ತೋರಿಸ್ತಾ ತೋರಿಸ್ತಾ ಕ್ಲಾಸ್ ಮಾಡ್ತಾ ಮಾಡ್ತಾ ಐಡಿಯಾ ಬಂತು. ಓ ಹೌದು, ಈ ರೀತಿ ಕಮೆಂಟ್ ಬರುತ್ತೆ, ಕಮೆಂಟ್ ಹಾಕ್ಬೇಡಿ ಅಂತ ಅಲ್ಲ, ಕಮೆಂಟ್ ಹಾಕಿ, ಬಟ್ ಏನ್ ಹೇಳಿದೀನಿ ಇದಕ್ಕೆ ಕ್ಲಾರಿಟಿನೂ ಕೊಟ್ಬಿಡ್ಬೇಕು. ಯಾಕಂದ್ರೆ ಪೈಪಿಂಗ್ ಮಾಡ್ತಾರಲ್ವಾ, ಈ ರೀತಿ ಎಡ್ಜ್ ಸ್ಟಿಚ್ ಹಾಕಿದ್ರೆ ಮುಗೀತಾ, ಪೈಪಿಂಗ್ ಮಾಡ್ಬೇಕು. ಸೊ ಈ ರೀತಿ ನಾವು ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡಾಗ ಪೈಪಿಂಗ್ ಹೇಗ್ ಮಾಡೋದು, ಸೊ ಅದಕ್ಕೂ ಒಂದು ಒಳ್ಳೆ ಪೈಪಿಂಗ್ ಇದೆ. ಸೊ ಅದನ್ನ ಹೇಳ್ಕೊಡ್ತೀನಿ ನಿಮ್ಗೆ. ನೋಡಿ, ಈ ರೀತಿ ಎಕ್ಸ್ಟ್ರಾಸ್ ಎಲ್ಲ ಏನಿದೆ ಇದನ್ನ ಕಟ್ ಮಾಡ್ಕೊಂಬಿಡಿ. ತುಂಬಾ ಈಸಿ ಮೆಥಡ್ ಇದು, ಕೆಲ್ಸನೂ ಅಷ್ಟೇ ಬೇಗ ಆಗುತ್ತೆ ಇದೆಲ್ಲ ಕೆಲ್ಸ, ಬಟ್ ಸ್ವಲ್ಪ ತಲೆ ಉಪಯೋಗಿಸಿ ಮಾಡ್ಬೇಕು.
ನೋಡಿ, ನಾನು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿದೆ. ಇವಾಗ ಶೋಲ್ಡರ್ ಅಟ್ಯಾಚ್ ಆಗಿರೋದು ನೋಡಿ, ನಿಮ್ಗೆ ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ. ಇಲ್ಲಿ ಯಾವುದೇ ಓವರ್ಲಾಕ್ ಅವಶ್ಯಕತೆ ಇಲ್ಲ, ಏನಿಲ್ಲ. ಮತ್ತೆ ಕಚ್ಚೆನೂ ಕಾಣಲ್ಲ. ಬ್ಲೌಸ್ ವೇರ್ ಮಾಡಿದಾಗ ಕೆಲವರು ಬ್ಲೌಸ್ ಸ್ಟಿಚ್ ಮಾಡಿರೋದ್ರಲ್ಲಿ ಆ ಕಚ್ಚ ಬಂದು ಆಚೆ ಕಾಣಿಸ್ತಿರುತ್ತೆ ಕೆಲವ್ರದ್ದು, ಸುಮಾರಷ್ಟು ಜನದಲ್ಲಿ ನಾನು ನೋಡಿದೀನಿ. ಸೊ ಈ ಮೆಥಡ್ ಅಲ್ಲಿ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕಚ್ಚೆ ಕಾಣೋದಾಗ್ಲಿ, ಓವರ್ಲಾಕ್ ಇಲ್ಲಿ ಬೇಕು ಅನ್ನೋದಾಗ್ಲಿ ಯಾವ ಸಮಸ್ಯೆನೂ ಇರಲ್ಲ. ನೀಟ್ ಫಿನಿಶಿಂಗ್ ಬಂದ್ಬಿಡುತ್ತೆ ನೋಡಿ. ನೆಕ್ ಫಿನಿಶಿಂಗ್ ಇಷ್ಟೇ ಸಾಕು ಅಂದ್ರೆ ಇಷ್ಟಕ್ಕೆ ನಿಲ್ಸೋರು ಇರ್ತಾರೆ. ಸೊ ಇದ್ರ ಮೇಲೆ ನೀವು ಲೇಸ್ ಕೂಡ ಅಟ್ಯಾಚ್ ಮಾಡ್ಕೊಳ್ಬಹುದು. ಇಲ್ಲ ನಾವು ಪೈಪಿಂಗ್ ಮಾಡ್ಕೊಳ್ತೀವಿ ಅನ್ನೋರ್ಗೆ ಪೈಪಿಂಗ್ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನೋಡಿ, ಕ್ರಾಸ್ ಪೀಸ್ ಅಲ್ಲಿ lining piece, piping piece cut ಮಾಡ್ಕೊಂಡಿದೀನಿ. ಒಂದ್ ಸೈಡ್ ಇದನ್ನ ಸ್ಟಿಚ್ ಮಾಡಿ ಮಡ್ಚಿ ಸ್ಟಿಚ್ ಮಾಡಿ ಕಾಲ್ ಇಂಚಲ್ಲಿ. ಒಂದ್ ಸೈಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದೀನಿ. ಇವಾಗ ಏನ್ ಮಾಡ್ತೀನಿ ಅಂತಂದ್ರೆ ನೋಡಿ, ಫೋಲ್ಡೆಡ್ ಈ ಸೈಡ್ ಇದೆ, ಇದನ್ನ ಕೆಳಗೆ ಹೋಗ್ತೀನಿ. ಇದು ಸೀದಾ, ಇದು ಫಿನಿಶಿಂಗ್ ಬಂದಿರೋದು, ಫೋಲ್ಡ್ ಮಾಡಿ ಕೆಳಗೆ ಹೋಗ್ತಾ ಇದೆ, ಹೋಗಿದೆ ಅದು. ಓಕೆನಾ? ಇದನ್ನ ಈ ರೀತಿ ಇಟ್ಕೊಳ್ತೀನಿ. ಇಟ್ಕೊಂಡು ನೋಡಿ ಈ ರೀತಿ ಒಂದು ಕಾಲ್ ಇಂಚು ಮುಂದಕ್ ಬಿಡಿ. ಪೈಪಿಂಗ್ ಪೀಸ್ ಏನಿದೆ ಕಾಲ್ ಇಂಚು ಮುಂದಕ್ ಬಿಡಿ. ಮುಂದಕ್ ಬಿಟ್ಟು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಆಯ್ತಾ? ಈ ಪೈಪಿಂಗ್ ಪೀಸು ಇಲ್ಲಿ ಕಾಲ್ ಇಂಚು ನಮ್ಗೆ ಬಾಡಿ ಪೀಸ್ಗಿನ್ನ ಆಚೆ ಈ ರೀತಿ ಕಾಣ್ಬೇಕು. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊತಾ ಹೋಗಿ.
ಇಲ್ಲೂ ಅಷ್ಟೇ ಈ ಬಾಡಿ ಪೀಸ್ ಏನಿದೆ ಇದಕ್ಕಿನ್ನ ಕಾಲ್ ಇಂಚ್ ಎಕ್ಸ್ಟ್ರಾ ಆಚೆ ಬಿಟ್ಟು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಬಿಟ್ಟು ಎಕ್ಸ್ಟ್ರಾ ಏನ್ ಬಿಟ್ಟಿದ್ದೀರಾ ಅದನ್ನ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಸ್ಟಿಚ್ ನ ಕಂಪ್ಲೀಟ್ ಮಾಡಿ ನೋಡಿ. ಈ ರೀತಿ ಈ ಕಾಲ್ ಇಂಚ್ ಏನ್ ಕಾಣ್ತಾ ಇದೆ ಬಾಡಿ ಪೀಸ್ಗಿನ್ನ ಪೈಪಿಂಗ್ ಪೀಸ್ ಈ ರೀತಿ ಕಾಲ್ ಇಂಚ್ ಕಾಣ್ಬೇಕು. ಸೊ ಈಗ ಇದನ್ನ ಸೀದಾ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡು ನೋಡಿ. ಸೊ ಇಲ್ಲಿ ಫೋಲ್ಡ್ ಮಾಡಿ ಫಿನಿಶಿಂಗ್ ಬರ್ಲೇಬೇಕಂತ ಏನಿಲ್ಲ. ಏನಕ್ಕಂದ್ರೆ ನಾವಿಲ್ಲಿ ಹುಕ್ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡ್ತೀವಿ. ಸೊ ಅಲ್ಲಿ ಮೇಲ್ಗಡೆ ಹುಕ್ಪಟ್ಟಿ ಕಾಜಾ ಪಟ್ಟಿನ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡ್ರು ಮುಗೀತು. ಜಸ್ಟ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದಷ್ಟೇ, ಓಕೆನಾ? ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಪೈಪಿಂಗ್ ಮಾಡ್ತಾ ಹೋಗಿ. ನೋಡಿ, ಪೈಪಿಂಗ್ ಆಯ್ತು, ಬೇಗ ಪೈಪಿಂಗ್ ಆಯ್ತು, ನೀಟ್ ಫಿನಿಶಿಂಗ್ ಬಂತು. ಈಸಿ ಪೈಪಿಂಗ್ ಮೆಥಡ್ ಇದು, ಓಕೆನಾ? ಇದನ್ನ ನೀವು ಯಾವ ತರ ಬ್ಲೌಸ್ ಬೇಕಾದ್ರೂ ಈ ಪೈಪಿಂಗ್ ನ ಆರಾಮ್ಸೆ ಯೂಸ್ ಮಾಡ್ಬೋದು. ಬ್ಯಾಕ್ ಸೈಡ್ ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಇಲ್ಲಿ ನಾವು ಹುಪ್ಪಟ್ಟಿ ಕಾಜಾ ಪಟ್ಟಿ ಮಾಡಿದಾಗ ಇಲ್ಲಿ ಏನಿದೆ ಇದು ಕವರ್ ಆಗುತ್ತೆ. ಸೊ ಇಲ್ಲಿ ಫೋಲ್ಡ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಜಸ್ಟ್ ನೀವು ಬ್ಲೌಸ್ ಎಲ್ಲ ಫಿನಿಶ್ ಆದ್ಮೇಲೆ ಮಾಡ್ಬೇಕಾದ್ರೆ ನೀವು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಇನ್ ಕೇಸ್ ನಾವ್ ನೋಡಿ ಇವಾಗ ನಾ ಇಲ್ಲಿ ಏನು ಫಿನಿಶ್ ಮಾಡಿಲ್ಲ, ಡಾಟ್ಸ್ ಹಿಡಿಬೇಕು, ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಬೇಕು.
ಅದಕ್ಕೆ ಮುಂಚೆ ಇನ್ನ ಉಪ್ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡ್ಬೇಕು. ಅದಕ್ಕೆ ಮುಂಚೆನೆ ಮಾಡ್ತೀವಿ ಅಂದ್ರೆ ಇಲ್ಲಿ ಫೋಲ್ಡಿಂಗ್ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಇಲ್ಲಿಂದ ನೀವು ಪೈಪಿಂಗ್ ಶುರು ಮಾಡ್ಬೋದು. ಜಸ್ಟ್ ನಾನು ಹೇಳ್ಕೊಡುವಂತದ್ದನ್ನ ನೀಟಾಗಿ ಹೇಳ್ಕೊಟ್ಟಿದ್ದೀನಿ ಅಷ್ಟೇ. ಸೊ ಈಗ್ಲೂ ಕೂಡ ಮಾಡ್ಬೋದು. ಈ ಪೈಪಿಂಗ್ ನ ನಾವು ಶೋಲ್ಡರ್ ಅಟ್ಯಾಚ್ ಮಾಡಿದ ತಕ್ಷಣ ಮಾಡ್ಬೇಕು ಅಂತ ಏನಿಲ್ಲ, ನೀವು ಬ್ಲೌಸ್ ಎಲ್ಲ ಫಿನಿಶಿಂಗ್ ಆದ್ಮೇಲೆ ಲಾಸ್ಟ್ ಅಲ್ಲಿ ಕೂಡ ಈ ಪೈಪಿಂಗ್ ಮಾಡ್ಬೋದು. ಜಸ್ಟ್ ನಿಮ್ಗೆ ಏನ್ ಕ್ವೆಶನ್ ಬರುತ್ತೆ ನಿಮ್ ಮೈಂಡ್ ಅಲ್ಲಿ, ಪೈಪಿಂಗ್ ಮಾಡ್ಬೇಕಾದ್ರೆ ಈ ಮೆಥಡ್ ಯೂಸ್ ಮಾಡಿದ್ರೆ ಪೈಪಿಂಗ್ ಮಾಡ್ಬೋದು ಅಂತ ಆರಾಮ್ಸಿ ಪೈಪಿಂಗ್ ಮಾಡ್ಬೋದು. ಸೊ ಅದನ್ನ ತೋರ್ಸಕ್ಕೋಸ್ಕರ ನಾನು ಏನಪ್ಪಾ ಶೋಲ್ಡರ್ ಅಟ್ಯಾಚ್ ಆಗಿದ ತಕ್ಷಣ ಪೈಪಿಂಗ್ ಮಾಡಿದ್ದು, ಓಕೆನಾ. ಸೊ ಇವಾಗ್ಲೂ ಬ್ಲೌಸ್ ಫಿನಿಶಿಂಗ್ ಆರಾಮ್ಸಿ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ, ಏನಿಲ್ಲ. ಡಾಟ್ಸ್ ಹಿಡ್ಬಿಟ್ಟು ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡಿ, ಹುಕ್ ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡಿ, ಸ್ಲೀವ್ ಅಟ್ಯಾಚ್ ಮಾಡಿದ್ರೆ ಫಿನಿಶ್ ಆಗುತ್ತೆ. ಮತ್ತೆ ಇದು ಫಾಸ್ಟ್ ಕೂಡ ಆಗುತ್ತೆ ಈ ಬ್ಲೌಸ್ ಸ್ಟಿಚಿಂಗ್, ಓಕೆನಾ. ನೋಡಿ ಫುಲ್ ಫಿನಿಶಿಂಗ್ ಜೊತೆಗೆ ಬಂದಿದೆ. ಈ ನೋಡಿ ಶೋಲ್ಡರ್ ಅಟ್ಯಾಚ್ ಮಾಡೋ ಹತ್ರ ಫಿನಿಶಿಂಗ್ ನೋಡಿ. ಸೊ ಇದು ತುಂಬಾ ಬೆಸ್ಟ್ ಫಿನಿಶಿಂಗ್, ಇದು ಬೆಸ್ಟ್ ಶೋಲ್ಡರ್ ಅಟ್ಯಾಚ್ ಮಾಡುವಂತಹ ದಾರಿ. ಸೊ ಯಾವ್ದು ಪೈಪಿಂಗ್ ಮಾಡ್ತೀವಿ ಅಂದ್ರೂ ಈ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ಬಹುದು, ಪೈಪಿಂಗ್ ಮಾಡಲ್ಲ ಅಂದ್ರೂ ಈ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ಬಹುದು. ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇದಕ್ಕಿನ್ನ ನಿಮ್ಗೆ ಇನ್ನು ಒಳ್ಳೊಳ್ಳೆ ಕ್ಲಾಸಸ್ ಬೇಕು, ಒಳ್ಳೊಳ್ಳೆ ಮೆಥಡ್ಸ್ ಬೇಕು ಅಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಏನೂ ಗೊತ್ತಿಲ್ದಿರೋರು ಸೇರ್ಕೊಂಡು ನೀವು ಬೇಸಿಕಲಿ ಪರ್ಫೆಕ್ಟ್ ಆಗ್ಬೋದು. ಬೇಸಿಕಲ್ ಪರ್ಫೆಕ್ಟ್ ಆಗಿರುವಂತವ್ರು ಅಂದ್ರೆ ನಾರ್ಮಲ್ ಬ್ಲೌಸ್ ಬರುತ್ತೆ, ಅದು ಬಿಟ್ಟು ನಮ್ಗೆ ಬೇರೆ ಏನು ಬರಲ್ಲ, ನಾರ್ಮಲ್ ಬ್ಲೌಸ್ ಅಲ್ಲಿ ನಾವು ಪರ್ಫೆಕ್ಟ್ ಆಗಿ ಇದೀವಿ ಅನ್ನೋರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಆ, ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಓಕೆನಾ. ಇಷ್ಟ ಆದ್ರೆ ಹಾರ್ಟ್ಫುಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ, ಇಷ್ಟ ಆಗಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಡಿಸ್ಲೈಕ್ ಕೊಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ಜುಲೈ ಇಪ್ಪತ್ತಾರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.